ನಿಮ್ಮ ನೆಚ್ಚಿನ Bangaru Amma Kannada ಯೂಟ್ಯೂಬ್ ಚಾನೆಲ್ನಲ್ಲಿ ಆಷಾಢ ಮಾಸದ ಅಂಗವಾಗಿ ಪ್ರತಿ ಆಷಾಢ ಶುಕ್ರವಾರದಂದು ಸಂಜೆ ಆರು ಗಂಟೆಗೆ ಪ್ರಖ್ಯಾತವಾದ ಅಮ್ಮನವರ ಭಕ್ತಿಮಯ ಹಾಡುಗಳನ್ನು ಪ್ರಸಾರ ಮಾಡಲಾಗುವುದು.
ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನಿಯ ವೈಭವ ಲೀಲೆ.
ಎಲ್ಲರೂ ತಪ್ಪದೆ ವೀಕ್ಷಿಸಿ ಆಷಾಢ ಮಾಸವನ್ನು ಭಕ್ತಿಮಯವಾಗಿ ಆಚರಿಸಿ.
ಆ ತಾಯಿ ರೂಪವೋ ಹಲವು ಬಗೆ.
ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
Om Shakti Om Shakti Om Shakti Om Om Shakti Om Shakti Om Shakti Om Om Shakti Om Shakti Om Shakti Om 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 Om.
OmSakthi.
ಓಂ ಶಕ್ತಿ. ರಸ್ತೆ ಬದಿಯಲ್ಲಿ ಸಿದ್ಧರ್ ಪೀಠವನ್ನು ರೂಪಿಸಿ ದೈವವಾಣಿಯನ್ನು ಹೇಳಿ ಕಳಸ ದೀಪ ಯಾಗಗಳನ್ನು ಮಾಡಿ ಆಧ್ಯಾತ್ಮಿಕವನ್ನು ಬೆಳೆಸಿದ್ದು ಯಾಕಾಗಿ? ನಿಮ್ಮ ಮನಸ್ಸು ಎನ್ನುವ ಪಾತ್ರೆಯನ್ನು ಶುದ್ಧ ಮಾಡುವುದಕ್ಕಾಗಿ. ಇಲ್ಲಿ ಗದ್ದಲ ಗಲಾಟೆ ಇರಕೂಡದು, ಉಲ್ಲಾಸ ಉತ್ಸಾಹ ಇರಬೇಕು. ಇದು ಅಮ್ಮನವರ ದೈವವಾಣಿ.
ಓಂ ಶಕ್ತಿ.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.